ಇದು ಕೇವಲ ಕಲ್ಲಿನ ಕೋಟೆಯಲ್ಲ, ಇದು ಶೌರ್ಯ, ಧೈರ್ಯ ಮತ್ತು ವೀರತ್ವದ ಬದುಕಿದ ಸ್ಮಾರಕ. ಚಿತ್ರದುರ್ಗ ಕೋಟೆ. ಏಳು ಸುತ್ತು ಗೋಡೆಗಳಿಂದ ಗಟ್ಟಿಯಾಗಿ ಕಟ್ಟಲ್ಪಟ್ಟ ಈ ಕೋಟೆ ಕೇವಲ ಶತ್ರುಗಳಿಂದ ರಕ್ಷಣೆಗಲ್ಲ, ಇದು ಕಾಲದ ಪರೀಕ್ಷೆಯನ್ನೇ ಎದುರಿಸಿದೆ. ಮದಕರಿ ನಾಯಕನ ಧೈರ್ಯ, ಹೈದರಾಲಿಯ ವಿರುದ್ಧ ನಡೆದ ಯುದ್ಧಗಳು ಮತ್ತು ಓ ಒಬ್ಬವ್ವನ ಸಾಹಸ. ಕೇವಲ ಮರದ ಒನಕೆಯಿಂದ ಶತ್ರು ಸೈನಿಕರನ್ನು ನಿಲ್ಲಿಸಿದವಳ ಶಕ್ತಿ ಇವತ್ತು ಇತಿಹಾಸವೇ ಆಗಿದೆ. ಕೋಟೆಯೊಳಗಿನ ಆ ಜಲಕೂಪಗಳು, ಶಿಲ್ಪಕಲೆ, ಗುಪ್ತದಾರಿಗಳು ಪ್ರತಿಯೊಂದು ಕತೆ ಹೇಳುತ್ತದೆ. ಶ್ರದ್ಧೆ, ವಿಜ್ಞಾನ ಮತ್ತು ರಾಜಕೀಯ ಚಾತುರ್ಯದ. ಇಡೀ ಕೋಟೆ ಇಂದಿಗೂ ಮಾತನಾಡುತ್ತದೆ. ಭೀಮ ಮತ್ತು ಹಿಡಿಂಬಿ ಕಥೆಯ ತಾಳಮೇಳದಲ್ಲಿ ಕಾಲಘಟ್ಟಗಳ ಕೀರ್ತಿಗೆ ಸಾಕ್ಷಿಯಾಗಿ ನಿಂತಿದೆ. ಇಂದಿನ ನೂರು ಮಾತುಗಳಿಗಿಂತ ಈ ಕೋಟೆಯ ಒಂದು ಕಲ್ಲು ಹೆಚ್ಚು ಹೇಳುತ್ತದೆ. ಇದು ಚಿತ್ರದುರ್ಗ ಕೋಟೆ, ನಮ್ಮ ಧೈರ್ಯದ ದೀಪಸ್ತಂಭ.